ಭಾರತದ ಅದ್ವಿತೀಯ ಸೌಂದರ್ಯ ವಿಸ್ಮಯಗಳಿಗೆ ಭಾರತವೇ ಸರಿಸಾಟಿ. ಇದೇ ಸರಣಿಯಲ್ಲಿ ಭಾರತದ ಎಂಟು ಶಿವ ದೇವಾಲಯಗಳು ಒಂದೇ ರೇಖಾಂಶದಲ್ಲಿ ಸರಳ ರೇಖೆಯಲ್ಲಿ ನೆಲೆ ನಿಂತಿರುವುದು ಹಲವು ರೋಚಕ ಸಂಗತಿಗಳನ್ನು ಅನಾವರಣಗೊಳಿಸುತ್ತದೆ. ಬನ್ನಿ, ಶಿವರಾತ್ರಿಯ ಈ ಶುಭ ಪರ್ವದ ದಿನದಂದು ಭಾರತದ ಶಿವ ದೇವಾಲಯಗಳ ವಿಸ್ಮಯತೆಯೊಂದನ್ನು ಅರಿಯೋಣ. ಭಾರತದ ಉತ್ತರದಿಂದ ದಕ್ಷಿಣದ ತುದಿಯವರೆಗೆ ಎಂಟು ಶಿವ ದೇವಾಲಯಗಳು ಎಪ್ಪತ್ತೊಂಬತ್ತು ಡಿಗ್ರಿ ಇ ನಲವತ್ತೊಂದು ಪಾಯಿಂಟ್ ಐದು ನಾಲ್ಕರ ರೇಖಾಂಶದಲ್ಲಿ ನೆಲೆಗೊಂಡಿವೆ. ಉತ್ತರಾಖಂಡದ Kedarnath, Telangana ದ ಕಾಳೇಶ್ವರ, ಆಂಧ್ರಪ್ರದೇಶದ Srikalahasti, ತಮಿಳುನಾಡಿನ ಕಂಚಿಯ ಏಕಾಂಬರೇಶ್ವರ, ತಿರುಚಿರಪಲ್ಲಿಯ ಜಂಬುಕೇಶ್ವರ, Thiruvanamalai ನ Annamalaiyar, ಚಿದಂಬರಂನ Nataraja ಹಾಗೂ Rameshwaram ದ ರಾಮನಾಥಸ್ವಾಮಿ ದೇವಸ್ಥಾನಗಳು ಒಂದೇ ರೇಖಾಂಶದಲ್ಲಿ ನೆಲೆ ನಿಂತಿರುವುದು ಬಹು ವಿಸ್ಮಯದ ಸಂಗತಿಯೇ ಸರಿ. ಉಪಗ್ರಹಗಳು, ತಂತ್ರಜ್ಞಾನ, ಜಿಪಿಎಸ್ ಮತ್ತು ಗಿಜೋಮಾಗಳು ಅಸ್ತಿತ್ವದಲ್ಲಿಲ್ಲದ ಯುಗದಲ್ಲಿ ಈ ಶಿವ ದೇವಾಲಯಗಳನ್ನು ನಿರ್ಮಿಸಿರುವುದು ಬಹು ಕುತೂಹಲಕಾರಿ. ಇನ್ನು ಯೋಗ ವಿಜ್ಞಾನವನ್ನು ಬಳಸಿಕೊಂಡು ಅಕ್ಷಾಂಶ ಮತ್ತು ರೇಖಾಂಶಗಳ ನಿಖರ ಅಳತೆಯೊಂದಿಗೆ ಈ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಈ ಎಲ್ಲ ದೇವಾಲಯಗಳನ್ನು ಸಂಪರ್ಕಿಸುವ ರೇಖೆಯನ್ನು ಶಿವಶಕ್ತಿ ಅಕ್ಷರೇಖಾ ಎಂದು ಕರೆಯಲಾಗುತ್ತದೆ. ಇದು Kedarnath ದಿಂದ ಪ್ರಾರಂಭವಾಗಿ Rameswaram ನಲ್ಲಿ ಕೊನೆಗೊಳ್ಳುತ್ತದೆ. Kedarnath ಮತ್ತು Rameswaram ನಡುವೆ ಎರಡು ಸಾವಿರದ ಮುನ್ನೂರ ಎಂಬತ್ಮೂರು ಕಿಲೋಮೀಟರ್ ಅಂತರವಿದ್ದು, ಆರು ಇತರ ದೇವಾಲಯಗಳು ಒಂದೇ ಭೌಗೋಳಿಕ ರೇಖಾಂಶದಲ್ಲಿವೆ. ಜಲದ ದೇವಾಲಯವಾಗಿ ಜಂಬುಕೇಶ್ವರ, ಅಗ್ನಿಯಾಗಿ Annamalaiyar, ವಾಯುವಾಗಿ Srikalahasti, ಭೂಮಿಯಾಗಿ ಏಕಾಂಬರೇಶ್ವರ ಹಾಗೂ ಆಕಾಶ ದೇವಾಲಯವಾಗಿ Nataraja, ಹೀಗೆ ಎಂಟರ ಪೈಕಿ ಐದು ದೇವಾಲಯಗಳನ್ನು ಪಂಚಭೂತ ಆಧಾರದಡಿ ನಿರ್ಮಿಸಲಾಗಿದೆ. ಮಹಾಭಾರತದ ಪಾಂಡವರೊಂದಿಗೆ ನಿಕಟ ಸಂಬಂಧ ಹೊಂದಿರುವ ಕೇದಾರೇಶ್ವರ, ಶಿವ ಹಾಗೂ ಯಮನ ಪ್ರತಿನಿಧಿಯಾಗಿರುವ ಕಾಳೇಶ್ವರ ಮುಕ್ತೇಶ್ವರ, ತ್ರೇತಾಯುಗದ ರಾಮನ ಅಸ್ತಿತ್ವ ಸಾರುವ ರಾಮೇಶ್ವರ, ಆನೆಯ ದಂತದ ಆಕಾರ ಹೋಲುವ ಶ್ರೀ ಕಾಳಹಸ್ತಿ, ಪಾರ್ವತಿದೇವಿಯಿಂದಲೇ ರಚನೆಯಾದ ಏಕಾಂಬರೇಶ್ವರ, ಜಂಬು ವೃಕ್ಷದಡಿ ಸ್ಥಾಪನೆಗೊಂಡ ಜಂಬುಕೇಶ್ವರ, ಅಗ್ನಿಯ ಮೂಲಕ ಆರಾಧಿಸಿಕೊಳ್ಳುವ Annamalaiyar, ನೃತ್ಯದೇವನಾಗಿ Nataraja, ಹೀಗೆ ಎಂಟು ಶಿವ ದೇವಾಲಯಗಳು ಸಾಕಷ್ಟು ಅಚ್ಚರಿಯ ಸಂಗತಿಯನ್ನ ಒಳಗೊಂಡಿವೆ. ದೇವಾಲಯಗಳ ನಿರ್ಮಾಣ ಕೇವಲ ಧಾರ್ಮಿಕತೆಯಲ್ಲದೆ ಅನೇಕ ವೈಜ್ಞಾನಿಕ ಅಂಶಗಳನ್ನೂ ಒಳಗೊಂಡಿರುತ್ತದೆ ಎಂಬುದಕ್ಕೆ ಈ ಶಿವ ದೇವಾಲಯಗಳ ಕುತೂಹಲ ವಿಷಯವೇ ಸಾಕ್ಷಿಯಾಗಿದೆ.